ಜನತೆ ಜನ್ಮಭೂಮಿ Gangasandra Raju Tumakuru YouTube channel ನಿಮ್ಮಿಂದ ನಿಮಗಾಗಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ತುಮಕೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಹನ್ನೊಂದನೇ ವಾರ್ಡ್ಗೆ ಸಂಬಂಧಪಟ್ಟ ಮೆಳೆಕೋಟೆ ಗ್ರಾಮದ ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆಯು ಹಳ್ಳ ಗುಂಡಿಗಳಿಂದ ಕೂಡಿದ್ದು, ಈ ರಸ್ತೆಗೆ ಸುಮಾರು ಹತ್ತು ವರ್ಷಗಳಿಂದಲೂ ಅಲೆದಾಡಿದರೂ ನಮಗೆ ರಸ್ತೆ ನಿರ್ಮಾಣ ಮಾಡಿಲ್ಲ. ನಾವು ಎಷ್ಟು ಬಾರಿ M L A, M P ಹಾಗೂ ಪಾಲಿಕೆ ಸದಸ್ಯರುಗಳ ಹತ್ತಿರ ಮನವಿ ಮಾಡಿಕೊಂಡರೂ ನಮ್ಮ ರಸ್ತೆಯ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿಲ್ಲ. ಈ ರಸ್ತೆಗೆ ಹದಿನೈದನೇ ಹಣಕಾಸಿನ ನಿಗಮದಲ್ಲಿ ಮಂಜೂರಾಗಿದ್ದು ಮತ್ತೆ ರದ್ದಾಗಿರುತ್ತದೆ. ಅದು ಯಾಕೋ ನಮಗೆ ಗೊತ್ತಿಲ್ಲ. ಈ ರಸ್ತೆಗೆ ಪಾಲಿಕೆಯ ಕಸದ ಆಟೋ ಕೂಡ ಬರಲು ಆಗುವುದಿಲ್ಲ. ವಿದ್ಯುತ್ ಕಂಬದ ಲೈಟ್ ಕೆಟ್ಟು ಹೋದರೂ ವಾಹನ ಬರುವುದಕ್ಕೆ ಆಗುವುದಿಲ್ಲ. ಶಾಲಾ ಮಕ್ಕಳು, ವೃದ್ಧರು, ಅಂಗವಿಕಲರು ಹಾಗೂ ವಾಹನ ಸವಾರರು ಓಡಾಡಲು ಜೀವ ಬಿಗಿಹಿಡಿದು ಓಡಾಡಬೇಕಾಗುತ್ತದೆ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡರು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕಳುಹಿಸಿ ನಮಗೆ ರಸ್ತೆ ನಿರ್ಮಾಣ ಮಾಡಿಸಿಕೊಡಿ ಎಂದು ಮನವಿ ಮಾಡಿಕೊಂಡರು.
ಮೊದ್ಲು ದಯವಿಟ್ಟು ಇದೊಂಚೂರು ರೋಡ್ ಒಂಚೂರು ಅಚ್ಚುಕಟ್ಟು ಮಾಡ್ಕೊಟ್ಬಿಟ್ರಪ್ಪ, ನಿಮ್ ಕಾಲಿಗೆ ಬೀಳ್ತೀನಿ. ಇದು ಎಲ್ಲ ಸಭೆಗಳು ಇಲ್ಲಿ ಮೀಟಿಂಗ್ ಮಾಡುವಾಗೆಲ್ಲ ಮಾಡಿದ್ದಾಯ್ತು. ಏನ್
ಈ ರೋಡ್ ಹಿಂಗಾಗಿದೆ, ಹತ್ತು ವರ್ಷದಿಂದ ನಾವು ಅಲಿತಾ ಇದೀವಿ. ಏನಾದ್ರು ರೋಡ್ ಅಧಿಕಾರಿಗಳು ಯಾರು ಬಂದು ಒಬ್ಬರೇ ಬರ್ಕೊಂಡು ಹೋಗ್ತಾರೆ, ಇಂಜಿನಿಯರ್ ಬರ್ತಾರೆ, ಮೇಡಮ್ ಅವ್ರು ಬರ್ತಾರೆ, ಸ್ಯಾಂಕ್ಷನ್ ಆಯ್ತು ಅಂತಾರೆ. ಇದ್ಯಾವುದೋ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಅಮೌಂಟ್ ಆಗೈತೆ ಅಂತಂದ್ರು, ಏನು ಮಾಡೇ ಇಲ್ಲ. ಆಮೇಲೆ ಎಮ್ ಎಲ್ ಎ ತಗೋದ್ವಿ, ಅವರು ಏನು ಇದು ಮಾಡ್ಲಿಲ್ಲ. ಅಲ್ಲಿಗೆ ಹೇಳು ಇಲ್ಲಿಗೆ ಹೇಳು ಅಂತಾರೆ. ಹತ್ತು ವರ್ಷದಿಂದ ಸತತವಾಗಿ ಇದು ರೋಡು ನೋಡ್ತಾ ಇದೀವಿ. ಸ್ಕೂಲ್ ಮಕ್ಕಳಾಗ್ಲಿ ಬ ಯಾವ್ದೊಂದಕ್ಕೂ ಹೋಗಕ್ಕೆ ಬರಕ್ಕೆ ಭಾರಿ ತೊಂದರೆ ಆಗೈತೆ. ಸ್ವಲ್ಪ ನೋಡಿ ದಯವಿಟ್ಟು ಇದನ್ನ.
ರೋಡ್ ಹಿಂಗೈತೆ ನಮ್ಮ ಮನೆ. ಈ ದೇವಸ್ಥಾನ ಚಾಮುಂಡೇಶ್ವರಿ ದೇವಸ್ಥಾನ ರೋಡ್ ಇದು. ಬಂದ್ರೆ ಯಾರು ಬಂದ್ರು ಓಟ್ ಕೇಳ್ತಾರೆ, ಓಟ್ ಹಾಕ್ಸ್ಕೊತಾರೆ, ಹೋಯ್ತಾರೆ. ರೋಡ್ ಮಾಡಿಲ್ಲ, ಬಿದ್ದು ಎದ್ದು ಕಾಲೆಲ್ಲ ಒಡ್ಕೊಂಡಿದೀವಿ. ಮಳೆದೈತೆ, ಪೈರ್ ಹಾಕ್ಬೋದು ಇನ್ನೂ ಸೀಸ.
ಗಮನಕ್ಕೆ ಹಾಕೊಂಡು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಯಾರು ಜನನೂ ಬರ್ತಾ ಇಲ್ಲ, ಹೋಗಕ್ ಬರಕ್ ಆಗ್ತಾ ಇಲ್ಲ. ದೇವಸ್ಥಾನ ಇದೆ, ಆಮೇಲೆ ಲೈಟ್ಗಳು ಸರಿಯಾಗಿ ಬರಲ್ಲ, ಯಾರು ಒಂದು ಕಸದ ಗಾಡಿ ಬರಲ್ಲ ಇಲ್ಲಿ, ಯಾವ್ದು ಬರ್ತಾ ಇಲ್ಲ. ಆಮೇಲೆ ಲೈಟ್ ಸರ್ ಮಾಡಕ್ಕೆ ಲಾರಿ ಬರೋಕ್ಕೂ ತೊಂದರೆ ಆಗಿದೆ, ಕಸದ ಗಾಡಿ ಬರೋಕ್ಕೂ ತೊಂದರೆ ಆಗಿದೆ, ಯಾವ್ದೊಂದೂನು ಬರಲ್ಲ.
ಸ್ವಾಮಿ, ರೋಡಲ್ಲಿ ನಾವ್ ಹೆಂಗ್ ತಿರ್ಗಾಡ್ಬೇಕು? ಹುಡ್ಗುರ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತು ಅಂದ್ರೆ, ಜನಗಳು ತಿರ್ಗಾಡತ್ತಂದ್ರೆ, ಹುಡ್ಗುರು ಸ್ಕೂಲ್ ಸ್ಕೂಲ್ಗೆ ಗಾಡಿಗಳೆಲ್ಲ ಜಾರ್ ಜಾರ್ ಬಿದ್ದವೆ. ಆಟ ಇಲ್ಲಿ ಸ್ಲಿಪ್ ಆಗ್ಬಿಟ್ಟು ಬಿದ್ದು ಹುಡ್ಗುರಿಗೆ ಮೊಣಕೈ ಎಲ್ಲ ಕಿತ್ತೋಗಿ ನೋಡಿ ಸ್ವಾಮಿ, ನಾನು ಕರ್ಕೊಂಡು ಹೋಗ್ಕೊ ಮಂಡಿ ಎಲ್ಲ ಬ್ಯಾಂಡೇಜ್ ಹಾಕಿಸ್ಕೊಂಡು ನಮಗೂ ನಡಿಯಕ್ ಆಗ್ತಾ ಇಲ್ಲ. ಮುಂದಾಗಿ ಏನಾದ್ರೂ ಮಾಡಿ ಒಂಚೂರು ರೋಡ್ ಮಾಡ್ಕೊಟ್ರಿ.
ನೋಡ್ರಿ, ನಮ್ಗೆ ತಿರ್ಗಾಡಕ್ ಆಗಲ್ಲ, ಬಿದ್ದಿದೀವಿ, ನೆನ್ನೆ ಬಿದ್ದಿದೀನಿ. ಇನ್ನ ಇಲ್ಲಿ ಏನ್ ಮಾಡ್ಬೇಕು? ರೋಡ್ ಮಾಡ್ಕೊಡ್ತಾರ ಇಲ್ವೋ?
ನೋ ಬರ್ಲಿ ಯಾರು.
ನಾಳೆ ದಿವಸ ಮಾಡ್ಕೊಳ್ಳಿಲ್ಲ ಅಂದ್ರೆ ಇದಕ್ಕೆ ಪೈರ್ ಹಾಕ್ತೀರಾ ನಾಳೆ?
ಹಾಕ್ತಿವಿ, ಪೈರ್ ಹಾಕ್ತಿವಿ.
ಎಲ್ಲರೂ
ಎಲ್ಲಾರು ಸೇರ್ಕೊಂಡು ಈ ರೋಡಲ್ಲಿ ಇರೋರೆಲ್ಲ ಸೇರ್ಕೊಂಡು ಪೈರ್ ಹಾಕ್ತಿವಿ. ಬಂದು ಅನ್ನ ಉಣ್ಕೊಂಡೋಗಿ, ಅನ್ನ ಇಕ್ ಕಳಿಸ್.
ಮಾಡ್ತಾರೋ ನೋಡಿ, ಬರೀ ಓಟ್ಗೋಸ್ಕರ ಬರ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ಹೋಗ್ತಾರೆ, ಆ, ಎಲ್ಲ ಹೋಗ್ತಾರೆ, ಒಬ್ರು ಮಾಡ್ತಾ ಇಲ್ಲ.
ಬರೀ ಓಟ್ಗಾಗಿ ಬರ್ತಾರೆ.
ಅಷ್ಟೇ. ಹತ್ತು ವರ್ಷದಿಂದ ಸತತವಾಗಿ ಅಲಿತಾ ಇದೀವಿ, ಒಬ್ರು ಏನು ಮಾಡ್ತಾ ಇಲ್ಲ.
ಏನ್ ಹೇಳಕ್ ಇಷ್ಟಪಡ್ತೀರಾ ಅಧಿಕಾರಿಗಳಿಗೆ?
ಅಧಿಕಾರಿಗಳ್ಗೆ ಏನ್ ಹೇಳೋದು, ಬರ್ಲಿ ಈ ರೋಡ್ಗೆ, ಆಮೇಲೆ ಹೇಳೋಣ, ಅವ್ರ ತಕ್ಕ ಮಾತಾಡೋಣ. ಅವ್ರ ಮನುಷ್ಯ ಇಲ್ವಾ? ಅವ್ರ ಮನೆ ಬಾಗ್ಲೆಲ್ಲ ಹಿಂಗೆ ಮಾಡ್ಕೊಂಡಿರೋರ ಹೇಳ್ರಿ. ಅವ್ರ ಮನೆ ತ ಅವ್ರ ಹೆಂಡ್ರು ಮಕ್ಳು ಚೆನ್ನಾಗ್ ಓಡಾಡ್ಬೇಕು, ಇಲ್ಲಿ ಹೆಂಡ್ರು ಮಕ್ಳೆಲ್ಲ ಬಿದ್ದು ಯಾರು ಅವ್ರ ಮನೆ ಹೊಡ್ಕೊಂಡು ಎಲ್ಲ ಹಿಂಗೆ ಆದ್ರೆ ಹೆಂಗೆ?
ನಾವ್ ಹಂಗ ಎಮ್ ಎಲ್ ಎ ಬಸವರಾಜಪ್ಪರ ಮಂತಕ್ಕೆಲ್ಲ ಹೋಗಿದ್ದು, ಆಯ್ತು ಮಾಡ್ಕೊಡೋಣ ಅಂದ್ರೆ ಹೊರ್ತು ಸುಮ್ನೆ ಹಂಗಂತಾರೆ. ಹೋದಾಗ ಇದ್ದಂತ ಏನು ಮಾಡ್ಕೊಡೋದೇ ಇಲ್ಲ.
ತಮ್ಮ
ಇದೊಂಥರ ಬಿಕಾರಿ ರೋಡ್ ಆಗ್ಬಿಟ್ಟೈತಿ.
ಸ್ಟ್ರೀಟ್ ಲೈಟ್
ಲೈಟ್ಗಳು ಇಲ್ಲೊಂದ್ ಎರಡ್ ಹತ್ತಾ ಇಲ್ಲ, ಅಲ್ಲಿ ಮುಂದೆಗಡೆ ಒಂದ್ ಹತ್ತಾ ಇಲ್ಲ. ಕಟ್ಮಂಡದಾವೆಲ್ಲ ಇಲ್ಲಿ ಅರ್ಧಾಟವ್ ನೋಡ್ರಿ. ಶಾದ್ರೆ ಒಳಗೆ ಐತಿ ನೀರು ಕೆಸರು, ನಾವ್ ಹೆಂಗ್ ತಿರುಗ್ಬೇಕು ಹೇಳ್ರಿ?
ಸ್ಟ್ರೀಟ್ ಲೈಟ್ ಅವ್ರಿಗೆ ಮಹಾನಗರ ಪಾಲಿಕೆ ಅವ್ರಿಗೆ ತಿಳಿಸಿಲ್ವಾ?
ಏ- ಅದನ್ನು ಹೇಳವ್ರೆ, ಹೇಳಿರು ಯಾರು ಕಿವಿಗೆ ಹಾಕಂತ ಇಲ್ಲ ಸ್ವಾಮಿ. ಮೆಳೆಕೋಟೆ ಸ್ವಾಮಿ, ಚಾಮುಂಡೇಶ್ವರಿ ರೋಡ್ ಸ್ವಾಮಿ.
ಚಾಮುಂಡೇಶ್ವರಿ ದೇವಸ್ಥಾನ.
ಎರಡ್ ಮೂರ್ ಸತಿ ಸಾಂಗ್ಸನ್ ಆಯ್ತು ಆಯ್ತು ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ಹತ್ತು ವರ್ಷದಿಂದ ಇದೇ ಆಟ ಆಡ್ತಾವ್ರೆ ಸ್ವಾಮಿ. ಹ್ಮ್.